Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ chickpetನಲ್ಲಿರೋ Sri Balaaji Jewels and Gems ಅವ್ರದ್ದು exclusive gold and silver gems and rudraksha varieties ನೋಡೋಣ. ಇವ್ರ ಶಾಪಲ್ಲಿ ನಿಮಗೆ 120 ರುಪೀಸಿಂದನೂ ಗೋಲ್ಡ್ ಅನ್ನೋದು ಸಿಗುತ್ತೆ. ಸೊ ಅದು ಏನಂತ ನೋಡಬೇಕಾದ್ರೆ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಜಸ್ಟ್ 120 ರುಪೀಸಿಂದ ಗೋಲ್ಡ್ ಗುಂಡು ಇವ್ರ ಹತ್ರ ಸ್ಟಾರ್ಟ್ ಆಗುತ್ತೆ. 3 mm ಇಂದ ಅಪ್ ಟು 12 mm ತನಕ ಅವೈಲಬಿಲಿಟಿ ಇದೆ. ಡಿಪೆಂಡ್ ಅಪಾನ್ ಸೈಜ್ ಮೇಲೆ ಪ್ರೈಸ್ ಕಾಸ್ಟ್ ವೇರಿ ಆಗುತ್ತೆ. ಓಕೆ, ನಾವು ತೊಗೊತೀವಿ, ಅದಕ್ಕೆ ರೀವ್ಯಾಲ್ಯೂ ಇದೆ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರ್ಬೋದು. ಹೌದು ಫ್ರೆಂಡ್ಸ್, ರೀವ್ಯಾಲ್ಯೂ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. ಫಾರ್ ಎಕ್ಸಾಂಪಲ್ 120 ರುಪೀಸ್ಗೆ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ರೀವ್ಯಾಲ್ಯೂ ನಿಮಗೆ ಒಂದು 80 ರುಪೀಸ್ ರೀವ್ಯಾಲ್ಯೂ ಬರುತ್ತೆ. ಒಳಗಡೆ ವ್ಯಾಕ್ಸ್ ಇರುತ್ತೆ ಫ್ರೆಂಡ್ಸ್, ಮೇಲ್ಗಡೆ ಗೋಲ್ಡ್ ಸೀಟ್ ಇರುತ್ತೆ. ಸೊ ಅದು ಎಷ್ಟು ವೆಯ್ಟ್ ಬರುತ್ತೋ ಅದ್ರ ಮೇಲೆ ನಿಮಗೆ ರೀವ್ಯಾಲ್ಯೂ ಕೂಡ ಇರುತ್ತೆ. ಸೊ ಡಿಪೆಂಡ್ ಅಪಾನ್ ಸೈಜ್ ಮೇಲೆ ನಿಮಗೆ ಪ್ರೈಸ್ ವೇರಿಯೇಷನ್ಸ್ ಇರುತ್ತೆ. ಕೆಲವೊಂದು ವೆರೈಟೀಸ್ನ ಕಸ್ಟಮೈಸ್ ಕೂಡ ಇವರು ಆಲ್ರೆಡಿ ಮಾಡಿದ್ದಾರೆ. ಆ ಗುಂಡು ಯೂಸ್ ಮಾಡಿ ಏನೇನು ಡಿಸೈನ್ಸ್ ಮಾಡ್ಬೋದು ಅಂತ ವಿಡಿಯೋನ ಕೊನೆ ತನಕ ವಾಚ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಸೊ ಇವ್ರ ಹತ್ರ ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲ್ರಿ ಕೂಡ ಅವೈಲಬಲ್ ಇದೆ friends, and precious and semi precious beads ಕೂಡ ಅವೈಲಬಲ್ ಇದೆ, ಆ್ಯಂಡ್ ಕಸ್ಟಮೈಸೇಷನ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇವ್ರದ್ದು ಇನ್ಸ್ಟಾ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿದ್ರೆ ಏನೇನು ಕಸ್ಟಮೈಸ್ ಆಲ್ರೆಡಿ ಮಾಡಿದಾರ ಅನ್ನೋದು ನೀವು ನೋಡ್ಬೋದು, ಮತ್ತು ಒಂದು ಐಡಿಯಾ ಕೂಡ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು chickpet Bangalore Avenue Road. ಇಲ್ಲಿ chickpet circle ಅಂತ ಬರುತ್ತೆ ನೋಡಿ, ಅಲ್ಲಿಂದ ಸ್ವಲ್ಪ ಡೌನ್ ಬಂದರೆ Raja Market main gate ಬರುತ್ತೆ ಫ್ರೆಂಡ್ಸ್. ಯಾರನ್ನು ಕೇಳ್ದನೂ ಹೇಳ್ತಾರೆ, ಮೇನ್ ರೋಡಲ್ಲೇ ಇದೆ, ಈ ಕನ್ಫ್ಯೂಷನ್ಸ್ ಕೂಡ ಏನೂ ಇಲ್ಲ. ಇದೇ Raja Market main gate board. So ಇದ್ರ ಒಳಗಡೆ ಹೋದ್ರೆ ನಿಮಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಸೆಕೆಂಡ್ ಶಾಪ್ ಆಗಿರುತ್ತೆ, Sri Balaaji Jewels and Gems ಅಂತ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಇನ್ ಕೇಸ್ ಡೌಟು ಕನ್ಫ್ಯೂಷನ್ಸ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. So light weight gold jewellery and silver puja articles, precious and semi precious beads ಎಲ್ಲ ಕೂಡ ಇವ್ರ ಹತ್ರ ಸಿಗುತ್ತೆ. ಕಸ್ಟಮೈಸೇಷನ್ ಫೆಸಿಲಿಟಿ ಅವೈಲಬಲ್ ಇದೆ ಆ್ಯಂಡ್ 40 ಇಯರ್ಸ್ ಓಲ್ಡ್ ಶಾಪ್ ಆಗಿರುತ್ತೆ. 100% genuine shop. Online courier facility ಕೂಡ ಅವೈಲಬಲ್ ಇದೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ನಮಸ್ತೆ, Shop name sir?
ಹಾಂ, ನಮಸ್ತೆ madam. Sri Balaji Jewels and Gems madam.
ಏನೇನು ಕಲೆಕ್ಷನ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಗೋಲ್ಡು, ಸಿಲ್ವರು, ಬೀಡ್ಸು, ಜೆಮ್ಸು ಎಲ್ಲ ಸಿಗುತ್ತೆ.
Okay sir.
ಎಲ್ಲ 916 ಗೋಲ್ಡ್ ಇದೆಲ್ಲ.
Okay.
Precious beads, semi precious ಎರಡು ಸಿಗುತ್ತೆ.
ಓಕೆ, ಕಸ್ಟಮೈಸೇಷನು ಇದೆಲ್ಲ?
ಎಲ್ಲ ಫೈನ್ ಕಸ್ಟಮೈಸ್ ಸಿಗುತ್ತೆ. ಎಲ್ಲ ಫೈನ್ ಕ್ವಾಲಿಟಿ, ಗೋಲ್ಡ್ ಯೂಸ್ ಮಾಡೋ ಥರನೇ ಬೀಡ್ಸ್ ಇಟ್ಟಿದ್ದೀವಿ.
Okay sir.
ಎಲ್ಲ ಫೈನ್ ಕ್ವಾಲಿಟಿ. ಅದು ನಿಮಗೆ ಲೈಟ್ ವೇಟಿಂದ ಹಿಡಿದು ಹೆವಿ ವೇಟ್ ಕಂಡು ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡಿಕೊಡ್ತೀವಿ.
ಓಕೆ ಸರ್, ಇವಾಗ ಡೈರೆಕ್ಟ್ ವಿಸಿಟ್ ಮಾಡೇ ತೊಗೋಬೇಕಾ, ಇಲ್ಲ ಅಂದರೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಇದೆ ಸರ್?
ಆನ್ಲೈನ್ ಬೇಕಾದ್ರೂ ಮಾಡ್ತೀವಿ. ಫಸ್ಟ್ ಅವ್ರು ಬಂದಾಗ ಫಸ್ಟ್ ಯಾವ ಥರ ಅಂದ್ಬಿಟ್ಟು ಕ್ವಾಲಿಟಿ ನೋಡೋದಕ್ಕೆ ಅವ್ರು ಫಸ್ಟ್ ಬಂದಾಗ ವಿಸಿಟ್ ಮಾಡಿದ್ರೆ ಅವ್ರಿಗೊಂದು ನಂಬಿಕೆ ಸಿಗುತ್ತೆ.
ಓಕೆ.
ಆನ್ಲೈನೆಲ್ಲ ತುಂಬ ಮಾಡಿದ್ದೀವಿ ನಾವು, ಮಾಡ್ತಾ ಇರ್ತೀವಿ.
Okay sir.
ಅವ್ರು ಬಂದು ನೋಡ್ಕೊಂಡು ಅವ್ರಿಗೆ ಓಕೆ ಅಂದರೆ ನಾವು ಮಾಡ್ತೀವಿ.
ಇನ್ ಕೇಸ್ ಕಸ್ಟಮರ್ಸ್ಗೆ ಏನಾದರೂ ಕಸ್ಟಮೈಸೇಷನ್ ಬೇಕಾದರೆ ಅದು ಕೂಡ ಮಾಡಿಕೊಡ್ತೀರಾ?
ಖಂಡಿತ ಮಾಡ್ಕೊಡ್ತೀವಿ madam.
ಎಷ್ಟು ದಿವಸ Time ತೊಗೊತೀರಾ sir customization?
Depend upon designs madam, depend upon designs.
Depend upon designs.
Okay sir.
ಇದು ಕಸ್ಟಮರ್ ಬೇಕು ಅಂತಾನೆ ಸೆಲೆಕ್ಷನ್ ಮಾಡಿ ಡಿಸೈನ್ ಇದೇ ಥರ ಬೇಕಂದ್ರೆ ಆ ಥರ ಮಾಡ್ಕೊಡ್ತೀವಿ.
ಇಲ್ಲ, ಕೆಲವೊಂದು ಕಲೆಕ್ಷನ್ಸ್ ಎಲ್ಲ ನಾನೇ ಫಸ್ಟ್ ಟೈಮ್ ನೋಡಿದ್ದೀನಿ.
ಹಾಂ,
ಮತ್ತು ಎಲ್ಲ ಕೂಡ ಇವ್ರ ಹತ್ರ ಕಂಪ್ಲೀಟ್ ಲೋ ವೆಯ್ಟಲ್ಲಿ, ಲೈಟ್ ವೆಯ್ಟಲ್ಲಿ, ಇವಾಗಿರೋ ಗೋಲ್ಡ್ ರೇಟ್ಗೆ ಲೈಟ್ ವೆಯ್ಟಲ್ಲಿ ಆದರೆ ಹೆವಿಯಾಗೂ ಕಾಣುತ್ತೆ.
ಲೈಟ್ ವೆಯ್ಟ್ ಎಲ್ಲ ತುಂಬ ಲೈಟ್ ವೆಯ್ಟ್.
ಸೊ ಮೇಯ್ನ್ ನನ್ನ ಚಾನಲ್ ಕಡೆಯಿಂದ ಬಂದರೆ ಏನಾದರೂ ಆಫರ್ ಕೊಡ್ತೀರಾ ಸರ್?
ಖಂಡಿತ ಆಫರ್ ಕೊಡ್ತೀವಿ. ಇದು ನೋಡಿ
ಮ್ಯಾಮ್, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇಲ್ಲ, ತೆಲುಗು, ಕನ್ನಡ, ಹಿಂದಿ.
ಇದು ನೋಡಿ, ಈ ಜುಮ್ಕಿ, ಇದು ಬಾಹುಬಲಿ ಜುಮ್ಕಿ ಅಂತ.
ವಾವ್, ಬಾಹುಬಲಿ ಜುಮ್ಕಿನಾ ಸರ್? ಇದು ಲೈಟ್ ವೆಯ್ಟ್ ಆಗಿದೆ.
Light weight, light weight, light weight.
ಇದು ಇನ್ನೂ ಮಾಡಬೇಕಲ್ಲ, ಫಿನಿಶಿಂಗ್ ಮಾಡಬೇಕು.
ಇನ್ನು ಫಿನಿಶಿಂಗ್ ಮಾಡಬೇಕು. ಅದು ಮಾಡಿರೋದು ಬೇಕಾದ್ರೆ ಫೋಟೋ ತೋರಿಸು.
ಯಾವುದಿಲ್ಲ, ಹಿಂದಿ, ಕನ್ನಡ, ತೆಲುಗು, ತಮಿಳ್, ಸೊ ಎಲ್ಲ ಲ್ಯಾಂಗ್ವೇಜ್ ಮಾಡಿ.
ಓಕೆ. ಸೊ ಇನ್ ಕೇಸ್ ಇವಾಗ ಲೋ ಬಜೆಟಲ್ಲಿ 120 ರುಪೀಸಲ್ಲಿ ಗುಂಡೆಲ್ಲ ತೋರಿಸ್ರಲ್ಲ, ಅದು ಸೇಲ್ ಪರ್ಪಸ್ಗೆ ಬೇಕಾದರೂ ಕೊಡ್ತೀರಲ್ಲ?
ಹಾಂ, ಕೊಡ್ತೀವಿ.
Okay sir. Bahubali ಜುಮ್ಕಾಸು ಇವಾಗ ಗುಂಡು ತೋರಿಸ್ರಲ್ಲ, ಅದು ಏನೋ ಕಸ್ಟಮೈಸ್ ಮಾಡಿದ್ರೆ ಈ ಥರ ಬರುತ್ತೆ.
ಹಾಂ, ಹೆವಿ ಹಾಂ, ಅದ್ರಲ್ಲಿ ರೆಡಿ ಮಾಡಿರೋದು. ಹಾಂ, 18 ಗ್ರಾಮ್ಸ್ ಬರುತ್ತೆ ಇದು.
ಎಷ್ಟಿರ್ಬೋದು ಸರ್ ವೆಯ್ಟ್ ಇದು?
ಹಾಂ, ಎಷ್ಟು ದೊಡ್ಡದಾಗಿದೆ.
18 ಗ್ರಾಮ್ಸ್. 18 ಗ್ರಾಮ್ಸ್ಗೆ ಇಷ್ಟು ದೊಡ್ಡದಾ? ವಾವ್, 9 ಗ್ರಾಮ್ಸ್ ಬರುತ್ತೆ ಒಂದು ಜುಮ್ಕಾ.
ಹಾಂ madam,
Okay sir.
Ma'am, ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ತೋರಿಸಿ. ನಮ್ಮ ಪೇಜಸ್ಸು SBJAGBLR ಇದೆ ನೋಡಿ. ಸೊ ನೀವು ಹೋಗ್ತೀರಂದ್ರೆ ಏನೇನು ಕಸ್ಟಮೈಸ್ ಎಲ್ಲ ಮಾಡ್ತಾ ಇದೀವಿ ಅಂತ ಎಲ್ಲ ಅಪ್ಡೇಟ್ಸ್ ಮಾಡ್ತಾ ಇದೀವಿ.
ಕೊಟ್ಟೆ ಕಾಲ್ ಚೈನ್ ಮತ್ತು ಗುಂಡಲ್ವಾ?
ಸೊ ನೀವು ಇಲ್ಲೇ ನೀವು ಒಂದು ಐಡಿಯಾ ಬರುತ್ತೆ.
Okay okay. So channel insta ಪೇಜ್ನ follow ಮಾಡಿದ್ರೆ ಏನೇನು ಕಸ್ಟಮೈಸ್ ಆಲ್ರೆಡಿ ಮಾಡಿದ್ದಾರೆ ಅಂತ ಒಂದು ಐಡಿಯಾ ಬಂದ್ಬಿಡ್ತಾರೆ.
ಹೌದು ಮ್ಯಾಮ್.
ಇನ್ ಕೇಸ್ ನೀವೇನಾದರೂ ಮಾಡ್ಕೋಬೇಕಾದ್ರೆ ನಿಮ್ಗೊಂದು ಐಡಿಯಾ ಬಂದು ಬರುತ್ತೆ.
ಸೊ ನಮ್ಮ ಹತ್ರ 11.9K followers ಇದ್ದಾರೆ.
Okay
SBJAGBLR Sri Balaji Jewels and Gems ಅಂತ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ.
ಓಕೆ. ಏನು ತೋರಿಸ್ತಾ ಇದ್ದೀರಾ ಮ್ಯಾಮ್ ಇವತ್ತು?
ಮ್ಯಾಮ್, ಇದು ವ್ಯಾಕ್ಸ್ ಗುಂಡು. ವ್ಯಾಕ್ಸ್ ಗುಂಡು ಸ್ಟಾರ್ಟಿಂಗ್ ಫ್ರಮ್ 120 ರುಪೀಸಿಂದ.
120 ರುಪೀಸ್.
ಹೌದು ಮ್ಯಾಮ್.
ವಾವ್, ಇದೇನು ಗೋಲ್ಡ್ ಏನಾ ಮ್ಯಾಮ್?
ಇದು ಗೋಲ್ಡ್ ಮ್ಯಾಮ್, 916. ಒಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲ್ಗಡೆ ಶೀಟ್ ಇರುತ್ತೆ.
ಓಕೆ. ಸೊ ಒಳಗಡೆ ಬಂದು ವ್ಯಾಕ್ಸ್ ಇರುತ್ತೆ, ಮೇಲ್ಗಡೆ ಶೀಟ್ ಟೈಪ್ ಬರುತ್ತೆ.
ಶೀಟ್, ಹೌದು ಮ್ಯಾಮ್.
ಇದಕ್ಕೆ ರೀವ್ಯಾಲ್ಯೂ ಇರುತ್ತಾ?
ರೀಸೇಲ್ ವ್ಯಾಲ್ಯೂನೇ ಇದೆ Ma'am.
okay. Starting range ma'am ಗುಂಡು?
120 ma'am.
Okay, 120.
Ma'am, ಇದು ಡಿಸೈನು ಇದೆ ಮತ್ತು ಪ್ಲೈನು ಇದೆ ಮ್ಯಾಮ್.
ಇದು ನೋಡಿ, ಈ ಥರ ಡಿಸೈನ್ ಬರುತ್ತೆ, ಇದು ಪ್ಲೈನ್ ಬರುತ್ತೆ. ಅಮೇಝಿಂಗ್. ಇವಾಗಿರೋ ಗೋಲ್ಡ್ ಪ್ರೈಸ್ಗೆ ಈ ಥರ ಒಳ್ಳೆ ಇದರಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಸೊ ಇದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ವೆರೈಟೀಸು. ಜಸ್ಟ್ 120 ರುಪೀಸ್ಗೆ ನಿಮಗೆ ಈ ಗುಂಡು ಸಿಗುತ್ತೆ. ಇದು ಎಷ್ಟು mm ಬರುತ್ತೆ ಮ್ಯಾಮ್?
ಮ್ಯಾಮ್, ಇದು 3 mm ma'am, 4 mm, 5 mm, ಆ ಥರ ಸೈಜಸ್ ಇಂದ ಇದೆ ನಮ್ಮ ಹತ್ರ.
Okay. So depend upon sizes ಮೇಲೆ ಕಾಸ್ಟ್ ಬರುತ್ತೆ.
ಒಂದೊಂದು sizes ಒಂದೊಂದು ರೇಟ್. ಹೌದು ma'am.
Okay. So next size ಬಂದು ಇದು 4 mm ಬರುತ್ತೆ.
ಇದು 4 mm. ಇದು 4 mm. ಇದು ಪ್ಲೈನು ಮತ್ತು ಇದು ಡಿಸೈನ್ಸ್.
ಓಕೆ, ಅದರಲ್ಲೇ ಡಿಸೈನ್ಸ್ ಕೂಡ ಇದೆ ನೋಡಿ.
ಇದು 220.
ಸೊ ಇವಾಗ ನೀವು ನಾರ್ಮಲ್ ಆಗಿ ರೋಲ್ಡ್ ಗೋಲ್ಡ್ ಡಾಲರ್ ತೊಗೊಬಿಟ್ಟು ಅದಕ್ಕೆ ಏನಾದರೂ ಪ್ಯಾರಪ್ ಮಾಡ್ಕೋಬೇಕಾದ್ರೂ ಆಗುತ್ತೆ. ಮತ್ತು ನಿಮ್ಮ ಇವ್ರ ಹತ್ರನೇ ಬೀಡ್ಸು ಕೂಡ ಸಿಗುತ್ತೆ, precious beads, semi precious beads. ಅದನ್ನು ತಗೊಂಡು ಕೂಡ ನೀವು ಕಸ್ಟಮೈಸ್ ಮಾಡ್ಕೋಬೋದಲ್ಲ ಇದನ್ನು.
ಹೌದು ಮ್ಯಾಮ್.
ಮ್ಯಾಮ್, ಇದು ಸಪೋಸ್ ಎಕ್ಸಾಂಪಲ್ ನಮಗೆ ಬೇರೆ ಏನಾದರೂ ಡಿಸೈನ್ ಬೇಕು, ನಾವು ಗುಂಡು ತಗೊಂಡು ನಾವು ಕಸ್ಟಮೈಸ್ ಮಾಡ್ಕೊಂತೀರಂದ್ರೆ ಅದು ಆಪ್ಷನ್ ಇದೆ ನಿಮ್ಮ ಹತ್ರ.
ಹೌದು ಮ್ಯಾಮ್, ನಾವೇ ರೆಡಿ ಮಾಡಿಕೊಟ್ವಿ. ಯಾವ ಥರ ನಿಮ್ಗೆ ಕಲೆಕ್ಷನ್ಸ್ ಬೇಕೋ ಆ ಥರ ನಾವೇ ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಸೊ ನೀವೇ ಕಸ್ಟಮೈಸ್ ಕೂಡ ಮಾಡಿಕೊಡ್ತೀರಾ.
ಹೌದು.
ಓಕೆ. ಸೊ ಇದು 5 mm?
ಹೌದು ma'am. 5 mm, 6 mm, 7 mm, total ನಮ್ಮ ಹತ್ರ 12 mm ಹತ್ರ ಸೈಜಸ್ ಇದೆ.
Okay, 5 mm ಅಲ್ಲಿ ನೋಡಿ. ಸೊ ಸ್ವಲ್ಪ ಸೈಜ್ ಡಿಪೆಂಡ್ ಅಪಾನ್ ಸೈಜಸ್ ಮೇಲೆ ಪ್ರೈಸ್ ವೇರಿಯೇಷನ್ಸ್ ಬರುತ್ತೆ.
ಹೌದು ಮ್ಯಾಮ್. ಇದು ಬೋರ್ಮಾಲ ಅಂತ.
ಬೋರ್ ಮಾಲಾನಾ?
ಹೌದು ಮ್ಯಾಮ್.
ಓಕೆ. ಇಲ್ಲ ಓನ್ಲಿ ಈ ಥರ ಗುಂಡು ತಗೊಂಡೆ ಇದು ಮಾಡ್ಕೊಬಿಟ್ಟು
ಹಾಂ, ತಗೊಂಡ್ಬಿಟ್ಟು ಸೆಂಟರ್ ಅಲ್ಲಿ ಈ ತರ ಪೋನ್ಸ್ಕೋಬಹುದು. ಇದು ಬೋರ್ಮಾಲೆ. ಇದು ಒಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲ್ಗಡೆ ಶೀಟ್. 916.
ಎಲ್ಲಾನು 916.
ಎಲ್ಲ 916.
ಮತ್ತೆ ಇನ್ ಕೇಸ್ ಬೇಡ ಅಂದ್ರೆ ರೀಸೇಲ್ ವ್ಯಾಲ್ಯೂ ಕೂಡ ಅವೈಲಬಲ್ ಇದೆ. ಸೊ ಅದು ಗೋಲ್ಡ್ ಶೀಟ್ ಎಷ್ಟಿರುತ್ತೋ ಅಷ್ಟು ಮಾತ್ರ ನಿಮಗೆ ರೀವ್ಯಾಲ್ಯೂ ಸಿಗುತ್ತೆ. ಕೊಡೋ ಟೈಮಲ್ಲಿ ಅವ್ರು ಅದೇ ತರ ಕೊಡ್ತಾರೆ.
ಸೊ ಇದರಲ್ಲಿ ನೋಡಿ, ಇದು ಪ್ಲೇ, ಇದು ಡಿಸೈನ್ಸ್, ಇದು ಡಬಲ್ ಡಿಸೈನ್ಸ್ ನೋಡಿ.
ಡಬಲ್ ಡಿಸೈನ್, ವಾವ್, ತುಂಬಾ ಚೆನ್ನಾಗಿದೆ.
ಸೊ ಶಾಪ್
ಮ್ಯಾಮ್, ಇದು ಸ್ವಲ್ಪ ದೊಡ್ಡ ಸೈಜ್ ಇದೆಲ್ಲ, ಸ್ವಲ್ಪ ರೇಂಜ್ ಬೇರೆ ಬರುತ್ತೆ.
ಮ್ಯಾಮ್, ಒಂದೊಂದು ಸೈಜ್ ಒಂದೊಂದು ರೇಂಜ್.
ಬೆಟರ್ chickpete ವಿಸಿಟ್ ಮಾಡಿದ್ರೆ ಒಂದ್ಸರಿ ಶಾಪನ್ನ ವಿಸಿಟ್ ಮಾಡಿ. ನಿಜವಾಗ್ಲೂ ಅನ್ಬಿಲೀವಬಲ್ ರೇಂಜಸ್ ಅಲ್ಲಿ ಒಳ್ಳೆ ಪ್ಯಾಟರ್ನ್ಸ್ನ ಕಸ್ಟಮೈಸ್ ಮಾಡಿದ್ದಾರೆ. ಸೊ ಇಲ್ಲ ಓನ್ಲಿ ಈ ಥರ ಗೋಲ್ಡ್ ಬಾಲ್ಸ್ ತಗೊಂಡು ಕೂಡ ಅವರು ಕಸ್ಟಮೈಸ್ ಮಾಡ್ಕೋಬೋದು. ಸೊ ಇನ್ ಕೇಸ್ ಬೇರೆ ಏನಾದರೂ ಡಿಸೈನ್ ಇದ್ದು ನೀವೇನಾದರೂ ಕಸ್ಟಮೈಸ್ ಮಾಡ್ಕೋಬೇಕಾದ್ರೂ ಮಾಡ್ಕೊಡ್ತಾರೆ.
ಮ್ಯಾಮ್, ಇದು ಡಿಸೈನ್ಸ್. ಇದು ವ್ಯಾಕ್ಸೆ. ಒಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲ್ಗಡೆ 916 ಗೋಲ್ಡ್ ಶೀಟು. ಇದು ನೋಡಿ, ಇದರಲ್ಲಿ ಡಿಸೈನ್ಸ್ ಬಂದಿರುತ್ತೆ.
ಓಕೆ, ಇದೆಲ್ಲ ಸ್ವಲ್ಪ ಫ್ಯಾನ್ಸಿ ಡಿಸೈನ್ಸ್ ಎಲ್ಲ.
ಇದು ಸೈಜ್ ಮಿಂದ ಇದು 5 mm, 6 mm, 7 mm, 8 mm. Total ನಮ್ಮ ಹತ್ರ 12 mm size.
So 3 mm to 12 mm ತನಕ ಅವೈಲಬಲ್ ಇದೆ. ಇನ್ ಕೇಸ್ ಕ್ವಾಂಟಿಟಿ ಬೇಕಾದ್ರೂ ಸಿಗುತ್ತೆ. ಮ್ಯಾಮ್, ಇದೆಲ್ಲ ಸಪೋಸ್ ಇನ್ ಕೇಸ್ ನಾವು ಅಂಗಡಿಗೆ ಇದೀವಿ, ನಮಗೆ ಸೇಲ್ ಪರ್ಪಸ್ಗೆ ಬೇಕಾದ್ರೆ ಕೊಡ್ತೀರಾ? ಓಕೆ, ಸೊ ಆ ಥರ ಕೂಡ ಕೊಡ್ತಾರೆ. ಇನ್ ಕೇಸ್ ಸೇಲ್ ಪರ್ಪಸ್ಗೆ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏನಾದರೂ ಆಫರ್ಸ್ ಕೊಡ್ತಾ ಇದ್ದೀರಾ?
ಆಫರ್ಸ್ ಇದೆ, ಬಂದು ವಿಸಿಟ್ ಮಾಡಿ, ಆಫರ್ಸ್ ಕೊಡ್ತೀವಿ.
ಓಕೆ, ಸೊ ನನ್ನ ಚಾನಲ್ ನೇಮ್ ಹೇಳ್ಬಿಟ್ಟು ನೀವು ಡೈರೆಕ್ಟ್ ವಿಸಿಟ್ ಮಾಡಿ ತೊಗೊಂಡ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಆ ಡಿಸ್ಕೌಂಟ್ ಏನು ಅಂತ ಗೊತ್ತಾಗಬೇಕಾದ್ರೆ ಡೆಫಿನೆಟಾಗಿ ವಿಸಿಟ್ ಮಾಡಿ. So, ಇದು ವ್ಯಾಕ್ಸ್ ಬಾಲ್ಸ್ ಆಲ್ರೆಡಿ ತೋರಿಸಿದ್ದಾರೆ, ಎಷ್ಟು mm ಇಂದ ಸ್ಟಾರ್ಟ್ ಆಗುತ್ತೆ, ಕಾಸ್ಟ್ ಆಲ್ಮೋಸ್ಟ್ ಹೇಳಿದ್ದಾರೆ. ಸೊ ಇದನ್ನ ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಇದನ್ನ ನಾವು ಏನು ಮಾಡೋದು ತಗೊಂತಂತ. ಸೊ ಅದಕ್ಕೆ ಆಲ್ರೆಡಿ ಇವ್ರು ಕಸ್ಟಮೈಸ್ ಮಾಡಿ ಇಕ್ಕಿರೋ ಕೆಲವೊಂದು ಕಲೆಕ್ಷನ್ ತೋರಿಸ್ತಾ ಇದ್ದಾರೆ. ಸೊ ನೋಡಿ, ಸಿಂಪಲ್ ಆಗಿ ಪ್ಯೂರ್ ಗೋಲ್ಡ್ 916 ಅಲ್ಲಿ ಬೀಡ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಇದೆಲ್ಲ ನೋಡ್ಬೋದು. ಇದರಲ್ಲಿ ಇನ್ ಕೇಸ್ ಬೇರೆ ಕಲರ್ ಆಪ್ಷನ್ಸ್ ಬೇಕಾದರೂ ಕಸ್ಟಮೈಸ್ ಮಾಡಿಕೊಡ್ತಾರೆ. ಇದರಲ್ಲಿ ಆಲ್ರೆಡಿ ಇವ್ರು ಮಾಡಿರೋ, ಅವ್ರ ಓನ್ ಆಗೆ ಮಾಡಿರೋ ಕಸ್ಟಮೈಸೇಷನು. ಸೊ ಈ ಥರ ಇದೆಲ್ಲ ಕೂಡ ವ್ಯಾಕ್ಸ್ ಬಾಲ್ಸ್ ಎಲ್ಲ.
ಮ್ಯಾಮ್, ಇದೆಲ್ಲ ವ್ಯಾಕ್ಸ್ ಬಾಲ್.
ಇದು ಕೂಡ ವ್ಯಾಕ್ಸ್ ಬಾಲ್.
ಹೌದು ಮ್ಯಾಮ್. ಇದರಲ್ಲಿ ನಿಮ್ಗೆ ಕಲರ್ಸ್ ಬೇರೆ ಬೇಕಂದ್ರೇನು ನಾವು ಮಾಡ್ಕೊಡ್ತೀವಿ. ಈ ವ್ಯಾಕ್ಸ್ ಬಾಲ್ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ತರ ಡಿಸೈನ್ಸ್ ಇದೆ, ಇದು ಒಂದು ತರ ಡಿಸೈನ್ಸ್ ಇದೆ ನೋಡಿ ಇದು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ. ನಿಮ್ಗೇನ ಐಡಿಯಾ ಅಂದ್ರೆ ಅದು ತಗೋ ಬನ್ನಿ.
ಈ ಬಾಲ್ಸ್ನ ಯೂಸ್ ಮಾಡಿ ಈ ಥರ ಕಸ್ಟಮೈಸ್ ಮಾಡಿದ್ದಾರೆ. ಸೊ ಇನ್ ಕೇಸ್ ನೀವು ಇನ್ನೂ ಬೇರೆ ಟೈಪಲ್ಲಿ ಡಾಲರ್ ತಗೊಂಡು ನಾವು ಕಸ್ಟಮೈಸ್ ಮಾಡ್ಕೊತೀರಾ ಅಂದರೆ ಕೂಡ ಮಾಡ್ತಾರೆ. ಮತ್ತು ಇದೆಲ್ಲ ಪ್ರೀಷಿಯಸ್ ಬೀಡ್ಸಾ ಮ್ಯಾಮ್?
ಹೌದು ಮ್ಯಾಮ್, ಪ್ರೀಷಿಯಸ್.
ಓಕೆ, ಇದು ನಿಮ್ಮ ಹತ್ರ ಸಿಗುತ್ತಾ? ಇದು ಕಂಪ್ಲೀಟ್ ಯೂಸ್ ಮಾಡಿರೋದೆಲ್ಲ ಗೋಲ್ಡ್ ಬಾಲ್ಸ್.
ಗೋಲ್ಡ್ ಬಾಲ್ಸ್ ಇದೆಲ್ಲ, ವ್ಯಾಕ್ಸ್ ಗೋಲ್ಡ್ ಬಾಲ್ಸ್.
ಇದೆಲ್ಲ ಇದು ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ವೇರ್ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ.
ಓಕೆ.
ಇದು ಬೋರ್ಬಾನ್, ತ್ರೀ ಲೇಯರ್ಸ್ ಬೋರ್ಬಾನ್ ಈ ತರ.
ಓಕೆ, ಸೊ ಇದು ಜಸ್ಟ್ ಇದೇ ಥರ ತಗೊಂಡು ಕೂಡ ಹಾಕ್ಕೋಬೋದಲ್ಲ. ಹೆವಿ ಇದೆ ನೋಡಿ. ಸೊ ನಿಮಗೆ ಲೋ ಬಜೆಟಲ್ಲಿ ಈ ಥರ ಹೆವಿಯಾಗಿ ಸಿಗುತ್ತೆ.
ಸೊ ಈ ತರ ಬೇಡ ನಿಮ್ಗೆ, ಇನ್ನೂ ಲೈಟ್ ವೆಯ್ಟ್ ಅಲ್ಲಿ ಬೇಕಂದ್ರೆ ನೀವು ಬೀಡ್ಸ್.
ಇದು ಇನ್ನೂ ಲೈಟ್ ವೆಯ್ಟು, ಬೀಡ್ಸ್ ಜಾಸ್ತಿ ಯೂಸ್ ಮಾಡಿ ಗೋಲ್ಡ್ ಬಾಲ್ಸು ಕಡಿಮೆ ಮಾಡ್ಕೋಬೋದು. ಓಕೆ, ಮತ್ತು ಇದರಲ್ಲಿ ನೋಡಿ ಈ ಥರ ಕೂಡ ಬರುತ್ತೆ. ವಾವ್.
ಅವೆಲ್ಲ ತಗೊಂಡು ನೀವು ಅಲ್ಲಿ ಅಲ್ಲಿ ಒಂದೊಂದು ವ್ಯಾಕ್ಸ್ ಬಾಲ್ ಹಾಕೊಂಡ್ರೆ ಚೆನ್ನಾಗಿ.
ಸೊ ಟೂ ಲೇಯರ್ ಬೇಕಾದ್ರೂ ತೊಗೋಬೋದು, ತ್ರೀ ಲೇಯರ್, ಫೋರ್ ಲೇಯರ್ಸ್ ನಿಮಗೆ ಬೇಕಾದರೂ ನೀವು ತೊಗೋಬೋದು. ಮತ್ತು ಇದೆಲ್ಲ ನೋಡಿ, ಮಂಗಲಸೂತ್ರ ಟೈಪಲ್ಲಿ ಇದೆಲ್ಲ.
ಬೇಕಂದ್ರೆ ಈ ತರ.
ಸೊ ತುಂಬ ಜನ ದಾರದಲ್ಲಿ ಹಾಕಿರ್ತಾರೆ, ಅಂಥವ್ರಿಗೆ ಇದು ಬಾಲ್ಸ್ ಬೆಸ್ಟ್. ಆರಾಮಾಗಿ ಬ್ಲ್ಯಾಕ್ ಬೀಡ್ಸ್ ತೊಗೊಬಿಟ್ಟು ಅಲ್ಲಲ್ಲಿ ನೀವು ಅಟ್ಯಾಚ್ ಮಾಡ್ಕೊಂಡು ಈ ಥರ ಮಾಡ್ಕೋಬೋದು ಮಂಗಳಸೂತ್ರ ಕೂಡ. ಸೊ ಲೋ ಬಜೆಟಲ್ಲಿ ನಿಮಗೆ ಹೆವಿಯಾಗಿ ಕಾಣುತ್ತೆ.
ಇಲ್ಲ ನಿಮ್ಗೂ
ಸೊ ನೋಡಿ, ಈ ಥರ ಬೇಕಾದರೆ ಈ ಥರ ಕೂಡ ಇದೆ.
ಸ್ಯಾರಿ ಕಲರ್ಸ್ಗೆ ನೀವು ಈ ತರ ಹಾಕೋಬಹುದು.
ಓಕೆ ಮ್ಯಾಮ್, ಸೊ ಇದು ಸ್ಯಾಂಪಲ್ ಅಲ್ಲ, ಸೊ ಒಂದು ಸ್ವಲ್ಪ ಐಡಿಯಾ ಬರಲಿ ಅಂತ ನಿಮಗೆ ತೋರಿಸ್ತಾ ಇರೋದು. ಇದು ನೋಡಿ, ಸೊ ಇದು ಈ ಥರ ಬೀಡ್ಸಲ್ಲೂ ಕೂಡ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಹೌದು.
ಇದು ಸಿಂಪಲ್ ಆಗಿ ಬ್ಲ್ಯಾಕ್ ಬೀಡ್ಸ್ ನೋಡಿ. ಸೊ ಇದೆಲ್ಲ ಸಪೋಸ್ ಫಾರ್ ಎಕ್ಸಾಂಪಲ್ ಎಷ್ಟಾಗುತ್ತೆ ಮ್ಯಾಮ್ ಇದು?
ಮ್ಯಾಮ್, ಆಲ್ಮೋಸ್ಟ್ ಒಂದು 5,000, 8,000.
ಓ, 5,000, 8,000ಗೆಲ್ಲ ಕೂಡ ಬಂದ್ಬಿಡುತ್ತೆ. ಮತ್ತೆ ಹೆವಿ ಆಗು ಇರುತ್ತೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಮ್ಯಾಮ್.
ಇದು ಗೋಲ್ಡ್ 916. దీంట్లో ಇದು ಒಳಗಡೆ ಇದು ಇದಿರಲ್ಲ, ವ್ಯಾಕ್ಸ್ ಇರಲ್ಲ.
ಇದರಲ್ಲಿ ವ್ಯಾಕ್ಸ್ ಇರಲ್ಲ, solid.
Solid, starting from 1 gram.
So ಇದೆಲ್ಲ 1 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತಾ?
ಹೌದು ಮ್ಯಾಮ್, 1 ಗ್ರಾಮ್ಗೆ ಚಿಕ್ಕ ಚಿಕ್ಕದ ಮೋಡ್ ಬರುತ್ತೆ. 1 ಗ್ರಾಮ್, 2 ಗ್ರಾಮ್ಸ್ ಆ ತರ ಇರುತ್ತೆ.
ಪ್ಯೂರ್ ಗೋಲ್ಡ್. ಸೊ ಇದೆಲ್ಲ ಪ್ಯೂರ್ ಗೋಲ್ಡ್. ಇದರಲ್ಲಿ ಇದಕ್ಕೆ ಮುಂಚೆ ನಾವು ನೋಡಿದ್ದು ಒಳಗಡೆ ವ್ಯಾಕ್ಸ್ ಇತ್ತು, ಬಟ್ ಇದರಲ್ಲಿ ವ್ಯಾಕ್ಸ್ ಇಲ್ಲ. ಸ್ಟಾರ್ಟಿಂಗ್ ಫ್ರಮ್ 1 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು.
ಸೊ ಡಿಸೈನ್ಸ್ ನೋಡ್ಬೋದು, ತುಂಬಾ ಯುನೀಕ್ ಯುನೀಕ್ ಡಿಸೈನ್ಸ್ ಇದೆ ಫ್ರೆಂಡ್ಸ್.
ತುಂಬಾ ಕಲೆಕ್ಷನ್ಸ್, ಹೊಸ ಕಲೆಕ್ಷನ್ಸ್ ಬಂದಿದೆ.
ನೋಡಿ, ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೆಂಟಿಮೆಂಟ್ ಆಗು ಪರ್ಚೇಸ್ ಮಾಡ್ತೀರಾ ಗೋಲ್ಡು.
ವರಮಹಾಲಕ್ಷ್ಮಿಗೆ ಬನ್ನಿ, ಬಂದು ಚೂಸ್ ಮಾಡ್ಕೊಂಡು.
ಸೊ ಅಂಥವ್ರಿಗೆ ಡೆಫಿನೆಟ್ ಆಗಿ ವಿಸಿಟ್ ಮಾಡಿ. ಇದೆಲ್ಲ ಕೂಡ ನೋಡಿ ಶೇಪ್ಸ್.
ಸೊ ಈ ತರ ಗುಂಡು ತಗೊಂಡು ಈ ತರ ಮಾಡ್ಬೋದು ಮ್ಯಾಮ್.
ಇದು ಸಿಗುತ್ತಲ್ಲ ನಿಮ್ಮ ಹತ್ರ? ಇದು ಪ್ಯೂರ್ ಗೋಲ್ಡ್ ಏನಮ್ಮ?
ಇದೆಲ್ಲ ಗೋಲ್ಡೆ. ಇದು ಎಲೆಕ್ಟ್ರೋಫೋಮಿಂಗ್.
ಓಕೆ, ವಾವ್, ಈ ಗುಂಡೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ಇದಲ್ಲಿ ಈ ತರ ಗುಂಡು ತಗೊಂಡ್ಬಿಟ್ಟು ನೀವು ಯಾವ್ದು.
ಈ ಟೈಪ್ ಒಂದು ಡಿಫ್ರೆಂಟ್ ಗುಂಡಿದೆ, ಇದು ಡಿಫ್ರೆಂಟ್ ಗುಂಡಿದೆ. ಸೊ ಯುನೀಕ್ ಆಗಿದೆ ಫ್ರೆಂಡ್ಸ್, ಬ್ಯೂಟಿಫುಲ್. ಸೊ ಈ ತರ ಬೇಕಾದ್ರೂ ನೀವು ಮಾಡಿಸ್ಕೋಬೇಕಾದ್ರೆ ಇದು ಬೀಡ್ಸು ನಿಮ್ಮ ಹತ್ರನೇ ಸಿಗುತ್ತೆ ಅಲ್ಲ?
ಹೌದು ಮ್ಯಾಮ್.
ಬೀಡ್ಸು ನಿಮ್ಮ ಹತ್ರನೇ ಸಿಗುತ್ತೆ. ಇದಂತೂ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯ್ತು.
ಸೊ ನಿಮ್ಗೆ ಈ ತರ.
ಇದು ಜಸ್ಟ್ ತೋರಿಸಿ ಮ್ಯಾಮ್, ವೇರ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಬ್ಯೂಟಿಫುಲ್ ಡಿಸೈನ್ ಇದೆ. ಹೆವಿ ಗುಂಡು ಬಂದಿದೆ. ಇದೆಲ್ಲ ಸಾಲಿಡ್ ಗುಂಡೆ ಅಲ್ಲ?
ಹೌದು ಮ್ಯಾಮ್, ಇದು 916 ಗೋಲ್ಡ್.
ಓಕೆ, ಸಪೋಸ್ ನೀವು ವೇರ್ ಮಾಡಿದ್ರೆ ನಿಮ್ಗೆ ಎಷ್ಟು ಹೆವಿ ಆಗಿರುತ್ತೆ ನೋಡಿ. ಸೊ ಪಾರ್ಟಿ ಫಂಕ್ಷನ್ಸ್ಗೆ ಕೂಡ ನೀವು ವೇರ್ ಮಾಡ್ಕೋಬಹುದು. ಇದರಲ್ಲಿ ಇನ್ ಕೇಸ್ ಬೇರೆ ಡಿಸೈನ್ಸ್ ಏನಾದರೂ ಕಸ್ಟಮೈಸ್ ಮಾಡ್ಕೋಬೇಕಾದ್ರೆ ಮಾಡ್ಕೋಬಹುದು. ನೋಡಕ್ಕೆ ಏನೋ ಡಿಫ್ರೆಂಟ್ ಆಗಿದೆ.
ಮ್ಯಾಮ್, ಈ ತರ ಎಲೆಕ್ಟ್ರೋಫಾರ್ಮಿಂಗ್ ಗುಂಡಲ್ಲಿ ಇದು ಮಾಡಿರೋದು ಮ್ಯಾಮ್.
ವಾವ್,
ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ ಗುಂಡು. ಇದು ಗಣೇಶ.
ಇಷ್ಟು ದೊಡ್ಡ ಗುಂಡಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಈ ತರ ಯುನೀಕ್ ಡಿಸೈನ್ಸ್ ಎಲ್ಲ. ನೋಡಿ, ಈ ತರ ಬೇಕಾದ್ರೆ ಈ ತರ ಕೂಡ ಇದೆ. ಇದೆಲ್ಲ ಬೀಡ್ಸ್, ಇದು ನಿಮ್ಮ ಹತ್ರನೇ ಸಿಗುತ್ತಲ್ಲ ಈ ಬೀಡ್ಸ್? ಓಕೆ, ಇದು ಮ್ಯಾಮ್?
ಇದು electroforming ma'am, electroforming pendant, electroforming beads, ಇದು ವೈಟ್ ಪರ್ಲ್ ಬೀಡ್ಸ್. ಇದೆಲ್ಲ ಇವಾಗ ಹೊಸ ಟ್ರೆಂಡ್ ಮ್ಯಾಮ್.
ಓಕೆ, ಪ್ಯೂರ್ ಪರ್ಲ್ ಅದು ಸ್ವಲ್ಪ ಯುನೀಕ್ ಆಗಿದೆ, ಒಂಥರ ಕೋರಲ್ ಟೈಪ್ ಇದೆ ಎಲ್ಲ ನೋಡಕ್ಕೆ.
ತೋರಿಸ್ತಾ ಇದ್ದೀರಾ ಮ್ಯಾಮ್?
ಇದೆಲ್ಲ 30 ಗ್ರಾಮ್ಸ್, 25 ಗ್ರಾಮ್ಸ್ ಇಂದ ನಮ್ಮ ಹತ್ರ ಆರಂ ಸ್ಟಾರ್ಟಿಂಗ್ ಕಲೆಕ್ಷನ್ಸ್ ಇದೆ.
25 ಗ್ರಾಮ್ಸ್ಗೆ ಆರಂ ಸಿಗುತ್ತಾ?
30 ಗ್ರಾಮ್ಸ್ ಲೈಟ್ ವೈಟ್ ಆರಂ ಇದೆ.
ಲೈಟ್ ವೈಟ್ ಆರಂ ಇವಾಗ ತುಂಬಾ ಟ್ರೆಂಡಿಂಗ್ ಕಲೆಕ್ಷನ್. ಇದಕ್ಕೆ ಮ್ಯಾಚಿಂಗ್ ಈ ತರ ಚೋಕರ್ಸ್ ಬೇಕಾದ್ರೆ ಚೋಕರ್ಸ್ ಆಲ್ಸೋ ಅವೈಲಬಲ್ ಇದೆ. ಚೋಕರ್ಸ್ ಎಲ್ಲ ಎಷ್ಟು ಗ್ರಾಮಿಂದ ಸ್ಟಾರ್ಟ್ ಆಗುತ್ತಮ್ಮ?
18 grams ma'am.
18 grams, okay. Back side chain ಬೇಕಾದ್ರೂ ಅವೈಲಬಲ್ ಇದೆ, ಥ್ರೆಡ್ ಬೇಕಾದ್ರೂ.
ಶಾಪ್ ಬಂದು ವಿಸಿಟ್ ಮಾಡಿದ್ರೆ ನಾವು ಕಲೆಕ್ಷನ್ಸ್ ತುಂಬಾ
ಸೊ ಮ್ಯಾಮ್, ಈ ಟೈಪಲ್ಲಿ ಕೂಡ ಕಸ್ಟಮೈಸೇಷನ್ ಸಿಗುತ್ತಾ?
ಕಸ್ಟಮೈಸ್ ನಾವು ರೆಡಿ ಮಾಡ್ಕೊಡ್ತೀವಿ. ಇದು ನೋಡಿ ಮ್ಯಾಮ್, ಇದೆಲ್ಲ 8 ಗ್ರಾಮ್ಸ್ ಇಂದ
Wow, just 8, 7 grams, 8 gram. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ.
ಗಿಫ್ಟಿಂಗ್ ಪರ್ಪಸ್ಗೆ ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಇದೆಲ್ಲ ಆಂಟಿಕ್ ಅಲ್ಲ ಮ್ಯಾಮ್?
ಹೌದು ma'am, antique.
Okay, so direct visit ಮಾಡಿ. ಒಳ್ಳೆ ಒಳ್ಳೆ ಆಫರ್ಸಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಯುನೀಕ್ ಆಗಿದೆ. ಲೈಟ್ ವೈಟಲ್ಲಿ ಒಳ್ಳೆ ಗೋಲ್ಡ್ ಜ್ಯುವೆಲ್ರಿನ ಇವ್ರ ಹತ್ರ ಲಾಂಚ್ ಮಾಡಿದ್ದಾರೆ. ಸೊ ಜಾಸ್ತಿ ವಿಡಿಯೋನಲ್ಲಿ ತೋರ್ಸೋಕೆ ಆಗ್ತಾ ಇಲ್ಲ, ಬಟ್ ಡೆಫಿನೆಟಾಗಿ ವಿಸಿಟ್ ಮಾಡಿದ್ರೆ ನೀವು ಕಲೆಕ್ಷನ್ಸ್ ನೋಡ್ಬೋದು.
ಮಾಡ್ತೀರಾ?
ಇದೆಲ್ಲ ಮ್ಯಾಮ್?
ಮ್ಯಾಮ್, ನಮ್ಮ ಹತ್ರ ಮೋಪ್ 1 ಗ್ರಾಮ್, 2 ಗ್ರಾಮ್ ಇಂದ ಸಿಗುತ್ತೆ.
ಇದೆಲ್ಲಾನು ಮೋಪ?
ಹೌದು ಮ್ಯಾಮ್, ಸೈಡ್ ಮೋಪ್ ಹಾಕೋಬಹುದು. 1 ಗ್ರಾಮ್, 2 ಗ್ರಾಮ್ ಸಿಗುತ್ತೆ. ಇಲ್ಲಿ ನೋಡಿ, ಈ ತರ ಮೋಪ್ ತಗೋಬಹುದು. ಈ ತರ ನಮ್ಮ ಹತ್ರ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ.
ಸೊ ಆ ಮೋಪ್ಗೆ ಸೆಟ್ ಆಗೋ ಥರ ಬೀಡ್ಸ್ ಕೂಡ ಅವೈಲಬಲ್ ಇದೆ.
ನಮ್ಮ ಹತ್ರ ಬೀಡ್ಸ್ ಇದೆ. ಸೊ ಈ ತರ ಬೀಡ್ಸ್ ತಗೊಂಡು ನಿಮ್ಗೆ ಮೋಪ್ ಬೇಕಂದ್ರೆ ನಾವು ನಿಮ್ ಬಜೆಟ್ ಏನು ಅಂತ ನಾವು
ಇದೆಲ್ಲ ಸ್ಟಾರ್ಟಿಂಗ್ 1 ಗ್ರಾಮ್ ಇಂದ ಸಿಗುತ್ತಾ ಮೋಪ್?
1 ಗ್ರಾಮ್, 2 ಗ್ರಾಮ್, 3 ಗ್ರಾಮ್ ಇಂದ ಸಿಗುತ್ತೆ.
ಮ್ಯಾಮ್, ಇದೆಲ್ಲ ಪ್ರೀಶಿಯಸ್ ಬೀಡ್ಸಾ?
ಇದೆಲ್ಲ ಪ್ರೀಶಿಯಸ್ ಬೀಡ್ಸ್.
ಇದೆಲ್ಲ ಒಂದು ಲೈನ್ ಎಷ್ಟು ಬರುತ್ತೆ ಕಾಸ್ಟ್?
ಮ್ಯಾಮ್, ನಮ್ಮ ಹತ್ರ 120 ಇಂದ 5,000, 10,000 ಅಂತ ಬೀಡ್ಸ್ ಇದೆ. ಪ್ರೀಶಿಯಸ್ ಇದೆ, ಸೆಮಿ ಪ್ರೀಶಿಯಸ್ ಇದೆ.
ಇದು ಜಸ್ಟ್ ಸ್ಯಾಂಪಲ್ಗೆ.
ಈ ತರ ಹಾಕೋಬಹುದು. ಸೊ ನಿಮ್ಗೊಂದು ಸೆಟ್ ಬಂದ್ಬಿಡುತ್ತೆ ನೋಡಿ.
ನೋಡಿ, ಈ ತರ ನೀವು ಪೋಣಿಸ್ಬೋದಲ್ಲ ಇದನ್ನ? ಇದು ನೀವೇ ಮಾಡ್ಕೊಡ್ತೀರಾ? ಓಕೆ, ಡಾಲರ್ಸು ಇವ್ರ ಹತ್ರ ಸಿಗುತ್ತೆ. ಮತ್ತೆ ಇಲ್ಲ, ಇನ್ ಕೇಸ್ ಡಾಲರ್ ಬೇಡ ಅಂದ್ರೆ ಕೂಡ ನೀವು ಈ ತರ ಕೂಡ ಒಂದು ನಾಲ್ಕು, ಜಸ್ಟ್ ಒಂದು ಫೋರ್ ಪೀಸಸ್, ಸಿಕ್ಸ್ ಪೀಸಸ್ ಇದನ್ನ ಮೋಪ್ ತಗೊಂಡು ಕೂಡ ನೀವು ಈ ತರ ಕಸ್ಟಮೈಸ್ ಮಾಡ್ಕೋಬಹುದು.
ಹೌದು ಮ್ಯಾಮ್. ಹಾಕೋಬಹುದು. ಇಲ್ಲಿ ನೋಡಿ ಮ್ಯಾಮ್, ಈ ತರ.
ಇಲ್ಲ, ಬಜೆಟ್ ಜಾಸ್ತಿ ಇಲ್ಲ ಅಂದ್ರೆ ನಾಲ್ಕು ಕೂಡ ನೀವು ಹಾಕೋಬಹುದು ನೋಡಿ.
ಗಂಡ ಬರಂಡ ಬೇಕಾ? ಗಂಡ ಬರಂಡ ನಾವು ಆಪ್ಷನ್.
ಮ್ಯಾಮ್, ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಇಲ್ದಿರ ಇದನ್ನ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಹೆವಿ ಇದೆ.
ತರ ಬೇಕೋ ನಾವು ಆ ತರ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಇದೆಲ್ಲ ಒಳಗಡೆ
ಇದೆಲ್ಲ ಪ್ಯೂರ್ 916 ಸಾಲಿಡ್ ಮ್ಯಾಮ್. 9
ಪ್ಯೂರ್ 916 ಗೋಲ್ಡ್. ಮತ್ತೆ ಇದಕ್ಕೆ ಏನು ಗೋಲ್ಡ್ ಇರುತ್ತೋ ಅದು ರಿವ್ಯಾಲ್ಯೂ ಕೂಡ ಇರುತ್ತೆ. ಮತ್ತೆ gold price up and down ಆಗ್ತಾ ಇರುತ್ತೆ. ನೋಡಿ, ಈ ತರ ಎಲಿಫೆಂಟ್ಸ್ ಬೇಕಾದ್ರೆ ಎಲಿಫೆಂಟ್ಸ್ ಕೂಡ ಇದೆ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಲೋ ವೆಯ್ಟ್ ಅಲ್ಲಿ ಮಾಡಿಸಿದಿರಲ್ಲ?
ಲೈಟ್ ವೇಟ್ ಇದರಲ್ಲಿ ಸೈಜಸ್ ಇದೆ ನೋಡಿ, ಚಿಕ್ಕ ಸೈಜ್ ಇಂದ ದೊಡ್ಡ ಸೈಜ್.
ವಾವ್, ಚಿಕ್ಕ ಸೈಜಸ್ ಬೇಕಾದ್ರೆ ನೋಡಿ ಈ ತರ. ಇದರಲ್ಲಿ ಆಂಟಿಕ್ ಬೇಕಾದ್ರೆ ಸಿಗುತ್ತಮ್ಮ?
ಯಾವ ಕಲರ್ ಬೇಕಂದ್ರೆ, ಆಂಟಿಕ್ ಬೇಕಂದ್ರೆ ಬ್ಲ್ಯಾಕ್ ಆಂಟಿಕ್.
ಇದು ಮೋಪೆಲ್ಲ ಆಲ್ಮೋಸ್ಟ್ ಆಂಟಿಕ್ ಇದೆ ನೋಡಿ. ಇದರಲ್ಲೂ ಕೂಡ ನಿಮಗೆ ಆಂಟಿಕ್ ಫಿನಿಶಿಂಗ್ ಅಲ್ಲಿ ಬೇಕಾದ್ರೆ ಆಂಟಿಕ್ ಫಿನಿಶಿಂಗ್ ಅಲ್ಲಿ ಕೂಡ ಇದೆ. ಈ ತರ ಬೇಕಾದ್ರೆ ಈ ತರ ಕೂಡ ಸಿಗುತ್ತೆ. ಸೊ ಇದರಲ್ಲಿ ಟೂ ಬೀಡ್ಸ್ ಮಾತ್ರ ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ಅಂಗಡಿನಲ್ಲಿ. ಸೊ ಆ ಕಡೆ ಇರೋದೆಲ್ಲ ಪ್ರೀಶಿಯಸ್, ಸೆಮಿ ಪ್ರೀಶಿಯಸ್.
Precious and semi.
So ಈ ಕಡೆ ಇರೋದೆಲ್ಲ ಪ್ರೀಶಿಯಸ್ ಬೀಡ್ಸ್. ಎಲ್ಲ ಕಲರ್ಸ್ ಸಿಗುತ್ತೆ ಮತ್ತೆ ಎಲ್ಲ ಸೈಜಸ್ ಕೂಡ ಅವೈಲಬಲ್ ಇದೆ ಬೀಡ್ಸ್ ಅಲ್ಲಿ.
ಇಲ್ಲಿ ನೋಡಿ ಮ್ಯಾಮ್, ನಮ್ಮ ಹತ್ರ ಈ ತರ ಡಾಲರ್ಸ್ ಸಿಗುತ್ತೆ.
ವಾವ್, ತುಂಬಾ ಚೆನ್ನಾಗಿದೆ ಮ್ಯಾಮ್ ಡಾಲರ್ಸ್ ಎಲ್ಲ, ಬ್ಯೂಟಿಫುಲ್.
ಇಲ್ಲಿ ನೋಡಿ, ಈ 10 grams, 12 grams, 15 grams.
ಇದೆಲ್ಲ ವೆಯ್ಟ್ ಎಷ್ಟು ಇರ್ಬೋದು ma'am?
ಇವಾಗ ನೋಡಿ ಮ್ಯಾಮ್, ಈ ತರ ಡಾಲರ್ ತಗೋಬಹುದು. ಡಾಲರ್ ತಗೊಂಡ್ಬಿಟ್ಟು ನಿಮ್ಗೆ ಇದು ಬೇಕಾ, ನಾವು ಕಸ್ಟಮೈಸ್ ಮಾಡಿ ತೋರಿಸ್ತೀವಿ. ಎಷ್ಟು ಯಾವ ತರ ನಿಮ್ ಬಜೆಟ್ ಆ ತರ ನಾವು ಕಸ್ಟಮೈಸ್
ಇದು ಎಷ್ಟು ಲೈನ್ ಆದ್ರೂ ತಗೋಬಹುದು, 2 ಲೈನ್, 3 ಲೈನ್,
5 ಲೈನ್ಸ್. ಇಲ್ಲ ನಿಮ್ಗೆ ಇನ್ನೂ ಗ್ರ್ಯಾಂಡ್ ಆಗ್ಬೇಕಾ, ನಾವು ಡಾಲರ್ ನಮ್ಮ ಹತ್ರ ಸಿಗುತ್ತೆ.
ಸೊ ಇದೆಲ್ಲ ಡಾಲರ್ಸ್ ಎಲ್ಲ
ಮೂಪುಗಳು ಸಿಗುತ್ತೆ. ಇಲ್ಲಿ ನೋಡಿ, ಈ ಕಂಟಿ ಮಾಡೆಲ್.
ಕಂಟಿ ಮಾಡೆಲ್ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್.
ಸೊ ಇದೆಲ್ಲ ನಿಮ್ಗೆ ಲೈಟ್
ಸೊ ಕೆಲವೊಂದು ಕಲೆಕ್ಷನ್ ಅಂತೂ ನಾನೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಬಟ್ ತುಂಬಾ ಯುನೀಕ್ ಆಗಿದೆ. ಬಜೆಟ್ ಫ್ರೆಂಡ್ಲಿ ಐಟಮ್ಸ್ ತೋರಿಸ್ತಾ ಇದ್ದೀರಾ ಮ್ಯಾಮ್?
1 ಗ್ರಾಮ್, 2 ಗ್ರಾಮ್ಸ್ ಇಂದ ಚೋಕರ್ ತೋರಿಸ್ತಾ ಇದೀವಿ.
ಓಕೆ, 1 ಗ್ರಾಮ್ ಇಂದ ಕೂಡ ಚೋಕರ್ ಇದೆ ನೋಡಿ. ವಾವ್.
ಸೊ ಒಂದು ಸಿಂಪಲ್ ಚೂಡಿದಾರ್ ಹಾಕೊಂಡು ಈ ತರ ಹಾಕೊಂಡ್ರೆ ನಮ್ಗೆ ಗ್ರ್ಯಾಂಡ್ ಸಿಗುತ್ತೆ.
ಓಕೆ, ಇನ್ ಕೇಸ್ ಗಿಫ್ಟಿಂಗ್ ಪರ್ಪಸ್ಗೆ ಬೇಕಾದ್ರೂ ತಗೋಬೋದಲ್ಲ?
ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಇದರಲ್ಲಿ ಡಿಸೈನ್ಸ್ ಮ್ಯಾಮ್ ಇದೆಲ್ಲ?
ಇದರಲ್ಲಿ ಎಲ್ಲ ಗೋಲ್ಡ್ ಮ್ಯಾಮ್.
ಇದೆಲ್ಲ ಗೋಲ್ಡ್ ಅಲ್ಲ? ಎಷ್ಟು ಬರುತ್ತೆ ma'am starting?
1.5 grams, 2 grams, 3 grams.
Wow, 1 gram, 1.5 gram ಇಂದನೂ ಸಿಗುತ್ತೆ. ಇದೆಲ್ಲ ಕೂಡ ಪ್ರೀಶಿಯಸ್ ಬೀಡ್ಸ್ ಇದೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ ಫ್ರೆಂಡ್ಸ್. ರಿಟರ್ನ್ ನಾರ್ಮಲ್ ಆಗಿ ಯಾರಿಗಾದ್ರೂ ಗಿಫ್ಟಿಂಗ್ ಕೊಡಬೇಕಾದ್ರೆ ಇದು ಸ್ವಲ್ಪ ಯುನೀಕ್ ಆಗಿದೆ. ಮತ್ತೆ ಚೇಂಜಬಲ್ ಇದು?
ಮ್ಯಾಮ್, ಇದರಲ್ಲಿ ಚೇಂಜಬಲ್ ಮ್ಯಾಮ್. ಇದರಲ್ಲಿ ನಿಮ್ಗೆ ಯಾವ ಕಲರ್ ಬೇಕಂದ್ರೂ ಹಾಕೋಬಹುದು. 3 ಕಲರ್ಸ್ ಇದೆ. ಬ್ಯಾಕ್ ಸೈಡ್ ಹುಕ್ ಇದೆ. ಸೊ ಹುಕ್ ಎತ್ತಬೇಕು. ಸೊ ಒಳಗಡೆ ಇನ್ಸರ್ಟ್ ಹಾಕಬೇಕು.
ಓಕೆ, ಅದೊಂದು ತೋರಿಸಿ.
ಕ್ಲೋಸ್ ಮಾಡಬೇಕು.
ನೀವು ಚೇಂಜ್ ಮಾಡ್ಕೋಬಹುದು, ಬೀಡ್ಸ್ ಏನು ಕಲರ್ ಬೇಕೋ ಆ ಕಲರ್ನ ಮ್ಯಾಚ್ ಮಾಡಿ ಚೇಂಜ್ ಮಾಡ್ಕೋಬೋದು. ಸ್ಯಾರಿ ಮ್ಯಾಚಿಂಗು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಪ್ಯಾಟರ್ನ್ ಸ್ಯಾಂಪಲ್ ತೋರಿಸಿದ್ದೀವಿ, ಇನ್ನು ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ಸು ಪ್ಯಾಟರ್ನ್ಸು ಸಿಗುತ್ತೆ ಅಲ್ಲ?
Light weight polki collections.
Polki collection ಅಂದರೆ?
10 grams necklaces ma'am.
ಓ, ಇದು ಜಸ್ಟ್ 10 ಗ್ರಾಮ್ಸಾ?
ಗೋಲ್ಡ್ 916. ಇದು 12 grams.
Just 12 ಗ್ರಾಮ್ಸಾ ಮ್ಯಾಮ್? ಈ ಬೀಡ್ಸ್ ಎಲ್ಲ?
Beads less ma'am, beads completely less.
Less ಇರುತ್ತೆ, ಅದು ಸಪ್ರೇಟ್ ಕಾಸ್ಟ್ ಬರುತ್ತೆ ಬೀಡ್ಸ್ ಕಾಸ್ಟ್.
ಇದು ನೋಡಿ.
ಜಸ್ಟ್ ನೋಡಿ, 10 ಗ್ರಾಮ್ಸ್, 12 ಗ್ರಾಮ್ಸ್ಗೆ ಎಷ್ಟು ದೊಡ್ಡ ನೆಕ್ಲೆಸ್. ಇಯರಿಂಗ್ ಸಪ್ರೇಟ್ ಅಲ್ಲ?
ಇಯರಿಂಗ್ ಸಪ್ರೇಟ್.
ಓಕೆ, ಇದೆಲ್ಲ ಪೋಲ್ಕಿ ಡಿಸೈನ್ಸ್.
ನಮ್ಮ ಹತ್ರ ಒನ್ಲಿ ಲೈಟ್ ವೆಯ್ಟ್ ಕಾನ್ಸೆಪ್ಟ್.
ಎಲ್ಲ ಯಾವುದೇ ತಗೊಂಡ್ರು ಲೈಟ್ ವೆಯ್ಟ್ ಕಾನ್ಸೆಪ್ಟ್ ಅಲ್ಲಿ.
Raja Market ಒಳಗಡೆ ಸೆಕೆಂಡ್ Balaji Jewels and Gems ಬರುತ್ತೆ.
Second shop. ಓಕೆ.
ಬಂದು ವಿಸಿಟ್ ಮಾಡಿ, ಎಲ್ಲ ಲೈಟ್ ವೆಯ್ಟ್ ಕಲೆಕ್ಷನ್ಸ್ ಹೇಳ್ತೀವಿ, ಕಸ್ಟಮೈಸು ಮಾಡ್ಕೊಡ್ತೀವಿ.
ಸೊ ಇನ್ ಕೇಸ್ ಬೇರೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಬೇಕಾದ್ರೆ ಅದು ಕೂಡ ಕಸ್ಟಮೈಸೇಷನ್ ಇದೆ.
ಇವಾಗ
ಸೊ ಎಲ್ಲ ಕೂಡ ಲೈಟ್ ವೆಯ್ಟ್ ಪ್ಯಾಟರ್ನ್ಸ್ ಅಲ್ಲಿ ಮಿನಿಮಮ್ ಬಜೆಟ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೇಕಂದ್ರೆ ಡೆಫಿನೆಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇದೆಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೆವಿ ಇದೆ, ನೋಡೋಕ್ಕೆ ಹೆವಿ ಇದೆ, but light weight designs. Okay ma'am, next ನಾವು ನೋಡ್ತಾ ಇರೋದೆಲ್ಲ 3 ಗ್ರಾಮ್ಸ್ ವೆರೈಟೀಸ್. ಇವತ್ತೆಲ್ಲ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿದೆ ಲೋ ಬಜೆಟಲ್ಲಿ.
ವೆಯ್ಟ್ ಕೂಡ ತುಂಬ ಲೆಸ್ ವೆಯ್ಟಲ್ಲಿ ಕಸ್ಟಮೈಸ್ ಮಾಡಿಸಿದ್ದಾರೆ. ಈ ಥರ ವೆರೈಟೀಸ್ ನಿಮಗೆ ಹುಡುಕಿದ್ರೆ ಕೂಡ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್.
3 grams.
Just 3 grams ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ನೆಕ್ಲೆಸ್ ಟೈಪ್ ಇದೆ. So party
college wear ಸ್ಟೂಡೆಂಟ್ಸ್ಗೆಲ್ಲ ಒಂದು ಸಿಂಪಲ್ ಚೂಡಿದಾರ್ ಹಾಕೊಂಡಿದ್ದು ಹಾಕೊಂಡ್ರೆ ಸಾಕು.
ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಡಿಸೈನ್ಸ್, ಪ್ಯಾಟರ್ನ್ಸ್ ಎಲ್ಲ. ಇದೆಲ್ಲ ಸಿಂಗಲ್ ಲೈನ್ ಬರುತ್ತೆ ನೋಡಿ. ಈ ಥರ ಡಬಲ್ ಲೈನ್ ಬೇಕಾದ್ರೆ ಡಿಪೆಂಡ್ ಅಪಾನ್ ಎಷ್ಟು ಗ್ರಾಮ್ ಇದೋ ಅಷ್ಟು ಬೀಡ್ ಸಪ್ರೇಟ್ ಕಾಸ್ಟ್ ಬರುತ್ತೆ. ಓಕೆ, ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಮತ್ತು ಈ ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು, ವೈಟ್ ವಿತ್ ಪರ್ಪಲ್ಲು, ಅಮೇಝಿಂಗ್. ಇದು ನೋಡಿ, ಇದು ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ಇದು ಪರ್ಲ್ ಮಾಲಾ ಟೈಪ್ ಇದೆ. ಮತ್ತೆ ಈ ಥರ ಹೆವಿನಲ್ಲಿ ಬೇಕಾದರೆ ಈ ಥರ ಕೂಡ ಸಿಗುತ್ತಲ್ಲ?
ಇದೆಲ್ಲ heavy ma'am.
Wow, amazing, beautiful. ಇದು ಬ್ಲ್ಯಾಕ್ ಬೀಡ್ಸಾ?
Beads.
ಇದು ಎಷ್ಟು ಗ್ರಾಮ್ ಇದೆ?
10 grams, 11.
Wow, 10 ಗ್ರಾಮ್ಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ. ಬ್ಲ್ಯಾಕ್ ಬೀಡ್ಸ್ ಅಲ್ಲಿ ಹೆವಿ ಬ್ಲ್ಯಾಕ್ ಬೀಡ್ಸ್ ಬಂದಿದೆಲ್ಲ. ವಾವ್, ಇದರಲ್ಲಿ ಡಿಸೈನ್ ಸಿಗುತ್ತಾ ಮ್ಯಾಮ್?
ಡಿಸೈನ್ಸ್ ಬೇಕಂದ್ರೆ ಕೊಡ್ತೀವಿ ಮ್ಯಾಮ್. ಶಾಪ್ ಬಂದು ವಿಸಿಟ್ ಮಾಡಿ. ಇವಾಗ ಸ್ವಲ್ಪನೇ ತೋರ್ಸಕ್ಕಾಗತ್ತೆ.
Okay ma'am.
Visit ಮಾಡಿ, ಎಲ್ಲ ತೋರಿಸ್ತೀವಿ.
ಓಕೆ, ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ನೀವು ನೋಡ್ಬೋದು. ಶಾಪ್ ಟೈಮಿಂಗ್ಸ್ ಇದೆ ಮ್ಯಾಮ್?
ಶಾಪ್ ಟೈಮಿಂಗ್ ಬೆಳಗ್ಗೆ 12 to evening 8.
Evening 8. Saturday, Sunday ಕೂಡ same time?
Sunday till 4 o'clock.
4 o'clock, okay.
Side ಮೋಪುಗಳು.
Side mop.
ಇವಾಗ ನೋಡಿ, ಇದು ಜಸ್ಟ್ 8 ಗ್ರಾಮ್ಸ್. ಇದೊಂದೇ ಒಂದು ಇಲ್ಲಿ ಹಾಕ್ತೆ ಸಾಕು, ತುಂಬಾ ಚೆನ್ನಾಗಿ.
Just 8 gram. 8 gram ಕೊಟ್ಟು ಇದನ್ನ ತಗೋಬಿಟ್ಟು ಇದು ಒಂದು ಮಾತ್ರ ಹಾಕಿದ್ರೆ ಕೂಡ ನಿಮಗೆ ನೋಡಿ
ಹತ್ರ ಬೀಡ್ಸ್ ಇದೆಯಾ, ತಗೊಂಡ್ ಬನ್ನಿ, ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ, ಸಪೋಸ್ ಇಲ್ಲ ಬೀಡ್ಸ್ ಕೂಡ ಬೀಡ್ಸ್ ಬೇಕಾದ್ರೆ ಇದು ಇದೆ ಅಲ್ಲ, ಇದು ಪ್ರೀಶಿಯಸ್ ಬೀಡ್ಸಾ?
ಮ್ಯಾಮ್, ಇದೆಲ್ಲ precious.
But bead cost separate ಬರುತ್ತೆ.
Beads cost separate, gold cost separate. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ನಾವು ತೋರಿಸ್ತೀವಿ.
ಸೊ ಇದೆಲ್ಲ ಓನ್ ಆಗಿ ಕಸ್ಟಮೈಸ್ ಮಾಡ್ಕೊಂಡ್ರೆ ಅದು ಡಿಸೈನ್.
ಈ ತರ ಬೇಡ ಅಂದ್ರೆ ಚೋಕರ್ ತರ ಮಾಡ್ಬೇಕಾ, ಚೋಕರ್ ತರ ಮಾಡ್ಕೊಡ್ತೀವಿ. ಸೊ ಇದಕ್ಕೂ ಚೋಕರ್ ಸೆಟ್ ಮಾಡ್ಕೊಡ್ತೀವಿ.
ಇದೆಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ ಎಲ್ಲ ಮೋಪು.
ಮೋಪು ಈ ತರ ಹಾಕೋಬಹುದು.
ವಾವ್.
ಸೊ ಇಲ್ಲ ನಿಮ್ಗೆ ಇದು ಬೇಡ ಅಂದ್ರೆ ಇಲ್ಲಿ ಸೆಂಟರ್ ಅಲ್ಲಿ ಹಾಕೋಬಹುದು.
ಸೊ ಆಲ್ರೆಡಿ ಅವ್ರ ಹತ್ರ ಏನಾದರೂ ಡಿಸೈನ್ ಇದ್ರೆ ಅದನ್ನು ಕೂಡ ಕಸ್ಟಮೈಸ್ ಮಾಡ್ಕೊಡ್ತೀರಲ್ಲ ಚನ್ಮ?
ಮ್ಯಾಮ್, ಇದು 2 ಗ್ರಾಮ್ಸ್ ಇಂದ ಗೋಲ್ಡ್ 916 ಬ್ಯಾಂಗಲ್ಸ್.
ಓಕೆ, ಬ್ಯಾಂಗಲ್ಸ್ ಎಷ್ಟು ಡಿಫ್ರೆಂಟ್ ಇದೆ ನೋಡಿ.
ನೀವು ನೀವು ಇವಾಗ ಬೇಕಂದ್ರೆ ಈ ತರ ಪ್ಯಾರಪ್ ಕೂಡ ಮಾಡ್ಕೋಬಹುದು ಮ್ಯಾಮ್. ಈ ತರ ನೀವು ಗೋಲ್ಡ್ ಬ್ಯಾಂಗಲ್ಸ್ಗೆ.
ಸೈಜ್ ಸಿಗುತ್ತಾ ಮ್ಯಾಮ್ ಇದರಲ್ಲಿ?
ಸೈಜಸ್ ಸಿಗುತ್ತೆ ಮ್ಯಾಮ್.
ಇದು ಗೋಲ್ಡ್ ಅಲ್ಲ, ಮೇಲೆ ಇರೋ ಶೀಟ್ ಗೋಲ್ಡ್?
ಇದು ಫುಲ್ ಗೋಲ್ಡ್ 916.
916 ಗೋಲ್ಡ್, ಅದರಲ್ಲಿ ಡಿಫ್ರೆಂಟ್
ಇದು ಬೇಡ ಅಂದ್ರೆ ನೀವು ಈ ತರ ರೆಡ್ ಕಲರ್, ನೀವು ಇವಾಗ ಗ್ಲಾಸ್ ಬ್ಯಾಂಗಲ್ ಬೇಡ ಅಂದ್ರೆ ನೀವು ಈ ತರ ಬ್ಯಾಂಗಲ್.
ಇದೇನು ಪ್ಲಾಸ್ಟಿಕ್?
ಇದು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಮೇಲ್ಗಡೆ ಗೋಲ್ಡ್ ಕೊಟ್ಟಿದ್ವಿ. ಗೋಲ್ಡ್ 3 gram, 4 grams, 2 grams.
ಇದು ಚಾರ್ಜಸ್ ಸಪ್ರೇಟೇ ಬರುತ್ತಲ್ಲ? ಬ್ಯಾಂಗಲ್ ಸಪ್ರೇಟ್ ಇದೆ, ಗೋಲ್ಡ್ ಸಪ್ರೇಟ್ ಇದೆ. ನಿಜವಾಗ್ಲೂ ಇದೆಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ತುಂಬಾ ಯುನೀಕ್ ಆಗಿದೆ ನೋಡಿ. ಪ್ಯಾಟರ್ನ್ಸ್ ನೋಡಿ. ಸಿಂಪಲ್ ಅಂದ್ರೆ ಸ್ಟಾರ್ಟಿಂಗ್ ಎಷ್ಟು ವೆಯ್ಟ್ ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇದು?
ಗ್ರಾಮ್ಸ್, 1 ಗ್ರಾಮ್ಸ್. ಇದು ಒಂದು ಈಚ್ ಬ್ಯಾಂಗಲ್ 1 ಗ್ರಾಮ್ ಮ್ಯಾಮ್.
ಇದು ಒನ್ ಬ್ಯಾಂಗಲ್ ಅಂದ್ರೆ ಇವಾಗ ಫೋರ್ ಬ್ಯಾಂಗಲ್ಸ್ ಅಂದ್ರೆ 4 ಗ್ರಾಮ್ಸ್. ಸೊ ಇದರಲ್ಲಿ ಸೈಜಸ್ ಬೇಕಾದ್ರೆ ಸೈಜಸ್ ಆಲ್ಸೋ ಅವೈಲಬಲ್ ಇದೆ. ರೀವ್ಯಾಲ್ಯೂ ಎಲ್ಲ ಇರುತ್ತಲ್ಲ ಇದಕ್ಕೆ?
ರೀಸೇಲ್ ವ್ಯಾಲ್ಯೂ ಇದೆ.
ಓಕೆ.
Choker ma'am, Just choker.
Choker. In case ಈ ಥರ ಪ್ಯಾಟರ್ನ್ ಚೋಕರ್ ಸಿಗುತ್ತೆ. ಇದು ನೋಡಿ, ಬೀಡ್ಸು ಇವ್ರ ಹತ್ರನೇ ಸಿಗುತ್ತೆ. ಈ ಥರ ಕೂಡ ನೀವು ಕಸ್ಟಮೈಸ್ ಮಾಡ್ಕೋಬೋದು. ಇದು ಒಂದು ಡಿಫ್ರೆಂಟ್ ಇದೆ, ಮತ್ತೆ ಇದು ಒಂದು. ಸೊ ಇದೆಲ್ಲ ಸಿಂಪಲ್ ಬರುತ್ತಲ್ಲ, ಸೊ ಅಷ್ಟು ಹೆವಿ ಬೇಡ ಅಂದರೆ ಈ ಥರ ಸಿಂಪಲ್ ಸಿಗುತ್ತೆ ನೋಡಿ. ಈ ಥರ ಹೆವಿ ಬೇಕಾದರೆ ಈ ಥರ ಹೆವಿನಲ್ಲೂ ಸಿಗುತ್ತೆ. ಈ ಬೀಡ್ಸ್ ಈ ಕಲರ್ ಬೇಡ ಅಂದರೆ ಈ ಥರ ಕಲರ್ಸ್ ಕೂಡ ಅವೈಲೇಬಲ್.
ಕಲರ್ಸ್ ಬೇಕೋ ನಾವು ಕಸ್ಟಮೈಸ್ ಮಾಡಿ.
ಓಕೆ, ಇದು ಲಾಂಗ್ ಹಾರಮ್ ಟೈಪಲ್ಲೂ ಕಸ್ಟಮೈಸ್ ಮಾಡ್ಕೋಬೋದು, ಇಲ್ಲ ಚೋಕರ್ ಟೈಪಲ್ಲಿ, ನೆಕ್ಲೆಸ್ ಟೈಪಲ್ಲೂ ಮಾಡ್ಕೋಬೋದು.
ಮ್ಯಾಮ್, ತಾಲಿ ಸೈಡ್ ಅಲ್ಲಿ ಹಾಕೋದು.
ಓಕೆ, ಕಾಸು ಸಿಗುತ್ತೆ, ಗುಂಡು ಸಿಗುತ್ತೆ.
ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ ಕೂಡ ಕೊಡ್ತಾರೆ.
ಇದೆಲ್ಲ ಕೂಡ ಲೋ ವೆಯ್ಟೇನಾ?
Low weight, 1 gram, 1.5 grams, 2 grams, 0.5 grams ತಾಲಿ ಪಕ್ಕದಲ್ಲಿ ಹಾಕೋದು.
ಇದು ಗುಂಡ್ ಡಿಫ್ರೆಂಟ್ ಗುಂಡಲ್ಲ ನೋಡಿ, ಈ ತರ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಗುಂಡಿದೆ. ಇದ್ರಲ್ಲಿ ಇನ್ನೂ ಬಲ್ಕ್ ಕ್ವಾಂಟಿಟಿ ಬೇಕಾದ್ರೂ ಸಿಗುತ್ತೆ. ಕಸ್ಟಮೈಸ್ ಮಾಡಿರೋದಮ್ಮ. ಈ ತರ ಗುಂಡು ಸಿಗುತ್ತಾ? ವಾವ್, ಇದೊಂಥರ ಪಂಪ್ಕಿನ್ ಸೀಡ್ಸ್ ಇರುತ್ತಲ್ಲ, ಪಂಪ್ಕಿನ್ ಟೈಪಲ್ಲಿ ಇದೆ ಬೀಡ್ಸ್. ವಾವ್, ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಆಲ್ರೆಡಿ ನೀವು ಕಸ್ಟಮೈಸ್ ಮಾಡಿ ಇಕ್ಕಿರೋದಲ್ಲ. ಈ ಬೀಡ್ಸ್ ನೋಡಿ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇದು ವ್ಯಾಕ್ಸ್ ಗುಂಡೆ ಅಲ್ಲ ಮ್ಯಾಮ್, ಮಿಡಿಲಲ್ಲಿ ಇರೋದು?
ಇದು ಮಿಡಿಲ್ ಅಲ್ಲಿ ಇರೋದು ವ್ಯಾಕ್ಸ್, ಸೆಂಟರ್ ಅಲ್ಲಿ ಇರೋದು
ಇದು ಸಾಲಿಡ್ ಗುಂಡು. ಓಕೆ, ವಾವ್.
ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ಸ್. ಇದು ನೋಡಿ, ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ಸ್ ಗುಂಡುಗಳು, ಎಲೆಕ್ಟ್ರೋಫಾರ್ಮಿಂಗ್ಸ್ ಪೆಂಡೆಂಟ್.
ವ್ಯಾಕ್ಸ್ ಯೂಸ್ ಮಾಡಿರೋದಾದ್ರೆ ಸ್ಟಾರ್ಟಿಂಗ್ನಲ್ಲಿ ತೋರಿಸುವಲ್ಲ ಅದು, ರಿಮೈನಿಂಗ್ ಎಲ್ಲ ಕೂಡ ಸಾಲಿಡ್ ಗುಂಡೆ. ಸೊ ನೋಡಿ, ಈ ಥರ ಬರುತ್ತೆ. ಸೊ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರನೇ ತೋರಿಸಿದ್ದೀವಿ. ಡೆಫಿನೆಟಾಗಿ ವಿಸಿಟ್ ಮಾಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಡಿಸೈನ್ಸ್ ಇದೆ. ಇನ್ ಕೇಸ್ ಕಸ್ಟಮೈಸೇಷನ್ ಬೇಕಾದರೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ.
ಮ್ಯಾಮ್, ಇದು ಲೈಟ್ ವೆಯ್ಟ್ ಕಾನ್ಸೆಪ್ಟ್. ಇದು ಗೋಲ್ಡ್ 916, ಗಿಫ್ಟಿಂಗ್ ಪರ್ಪಸ್ಗೆ ಮಕ್ಕಳಿಗೆಲ್ಲ ಚೆನ್ನಾಗಿ ಇದು ಗೋಲ್ಡ್ ವ್ಯಾಕ್ಸ್, ಇದು ವ್ಯಾಕ್ಸ್ ಗುಂಡು.
ಇದೆಲ್ಲ ಸಾಲಿಡ್ ಗುಂಡೆನಾ? ವ್ಯಾಕ್ಸ್.
ಇದರಲ್ಲಿ ಡಿಫ್ರೆನ್ಸ್ ಕಲರ್ಸ್ ಇದೆ. ಇದರಲ್ಲಿ
ಇದೆಲ್ಲ ಬಾದಾಮ್ ಶೇಪ್ ಅಲ್ಲಿ ಇದೆ, ಅದಕ್ಕೆ ಬಾದಾಮಿ ಗುಂಡು ಅಂತ ಹೇಳ್ತಾರೆ.
ಬಾದಾಮಿ
ಬಟ್ ಇದೆಲ್ಲ ಲೋ ಬಜೆಟ್ ಅಲ್ಲಿ ಬಂದ್ಬಿಡುತ್ತಲ್ಲ?
ಒಂದು 10,000 ಒಳಗಡೆ ಬರುತ್ತೆ.
10,000 ಒಳಗಡೆ.
ಇದು ನೋಡಿ ಮ್ಯಾಮ್, ಇದರಲ್ಲಿ ಪೇಂಟಿಂಗ್ಸ್, ಗೋಲ್ಡ್ ಪೇಂಟಿಂಗ್ಸ್.
ವಾವ್, ಇದೆಲ್ಲ ಗೋಲ್ಡ್ ಪೇಂಟಿಂಗ್ಸಾ? ಸೊ ನೋಡಿದ ತಕ್ಷಣ ಇಷ್ಟ ಆಯ್ತು ನನಗೆ ಈ ಪ್ಯಾಟರ್ನ್.
ಇದು ನೋಡಿ ಮ್ಯಾಮ್, ಇದು ಪೈಪ್ ನೆಕ್ಲೆಸ್ ಅಂತ ಹೇಳ್ತೀವಿ.
ಓಕೆ, ಇದು ಸ್ಪ್ರಿಂಗ್ ಟೈಪ್ ಇದೆಲ್ಲ.
ಈ ತರ ಇದು ಬಾದಾಮಿ ನೆಕ್ಲೆಸ್. ಈ ತರ ಬೇಕಂದ್ರೆ ಈ ತರ ಕಸ್ಟಮೈಸ್.
ಸೊ ಈ ಟೈಪ್ ಅಲ್ಲಿ ಬೇಕಾದ್ರೆ ಈ ಟೈಪ್ ಕೂಡ ಇದೆ. ಬಾಲ್ಸಾ ಇದು? ಬೇರೆ ಬೇರೆ ಕಲರ್ ಬಾಲ್ಸ್ ಸಿಗುತ್ತೆ.
ಕಲರ್ಸ್ ತಗೊಂಡ್ಬಿಟ್ಟು ನಾವು ಮೇಲ್ಗಡೆ ಕೆಳಗಡೆ ಕ್ಯಾಪಿಂಗ್ ಹಾಕೊಡ್ತೀವಿ ಇದು. ಸೊ ಈ ತರ ನೀವು ಹುಕ್ಕಲ್ಲಿ ಇದು ಮಾಡ್ಬೋದು.
ಎಷ್ಟು ಚೆನ್ನಾಗಿದೆ ma'am.
Light weight.
Light weight ಅಲ್ಲಿ ಹೆವಿ ಕಾಣುತ್ತಲ್ಲ. ಮತ್ತೆ ಈ ಟೈಪ್ ಅಲ್ಲಿ ಬೇಕಾದ್ರೆ ಈ ಶೇಪ್ ಅಲ್ಲೂ ಸಿಗುತ್ತೆ ನೋಡಿ. ಎಲ್ಲ ಕಲರ್ ಸಿಗುತ್ತಾ ಬೀಡ್ಸ್ ಅಲ್ಲಿ?
ಹೌದು ಮ್ಯಾಮ್, ಯಾವ ತರ ಬೇಕಂದ್ರೆ ಮಾಡ್ಬೋದು.
ಓಕೆ, ಇದು ನೋಡಿ, ಇದು ವೈಟ್ ಪರ್ಲ್ ಟೈಪ್ ಇದೆ.
ಇದು ಬ್ಯಾಕ್ ಸೈಡ್ ಈ ತರ ಹ್ಯಾಂಗಿಂಗ್. ಸೊ ಈ ತರ ಎತ್ಕೊಂಡು ನೀವು ಯಾವ್ದು ಬೇಕಂದ್ರೆ ಮಾಡ್ಬೋದು. ಇದೆಲ್ಲ ಕ್ಯಾಪಿಂಗ್ಸ್ ಮ್ಯಾಮ್. ನಿಮ್ಮ ಹತ್ರ ಹವಲ ಇದೆ ಅಂದ್ರೆ ಹವಲಗೆ ಈ ತರ ಕ್ಯಾಪಿಂಗ್ಸ್ ಹಾಕೊಂಡು ಒಂದು ಸರ ರೆಡಿ ಮಾಡಿ.
Capping ಮಾಡ್ಕೊಡ್ತೀರಾ? ಓಕೆ, ಇದು ಕ್ಯಾಪಿಂಗಾ?
ಕ್ಯಾಪಿಂಗ್. ಈ ಥರ.
ಸೊ ಎಲ್ಲ ಮಾಡ್ಕೊಡ್ತೀವಿ.
ಓಕೆ. ಸೊ ನೋಡಿದ್ರೆ, ಈ ಥರ ಡಿಸೈನ್ ನೋಡಿದ್ರೆ ಗೊತ್ತಾಗುತ್ತೆ ಈ ಕ್ಯಾಪಿಂಗ್ ಏನಿಗೆ ಯೂಸ್ ಮಾಡ್ತಾರೆ ಅಂತ.
ಸೊ ಚಿಕ್ಕ ಕ್ಯಾಪಿಂಗ್ ಇಂದ ದೊಡ್ಡ ಕ್ಯಾಪಿಂಗ್ ಇದೆ. ಸೈಡ್ ಕಂಬಿಗಳು ಸಿಗುತ್ತೆ ನಮ್ಮ ಹತ್ರ. ಇದು ಮೇಲ್ಗಡೆ ಪಟ್ಟಿ ಇದೆಲ್ಲ ಎಲ್ಲ 916.
ಎಲ್ಲ 916.
ಸೊ ತ್ರೀ ಹುಕ್ ಬೇಕಾ, ಟೂ ಹುಕ್ ಬೇಕಾ, ಎಲ್ಲಾಮೇ ನಮ್ಮ ಹತ್ರ ಸಿಗುತ್ತೆ. ಬ್ಯಾಕ್ ಚೈನ್ ಸಿಗುತ್ತೆ. ಬ್ಯಾಕ್ ಸೈಡ್ ತ್ರೀ ಹುಕ್ ಬೇಕಾ, ಫೋರ್ ಹುಕ್ ಬೇಕಾ, ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಮತ್ತೆ ಇದಿರೋ ಇವಾಗ ಇಯರಿಂಗ್ಸ್ ತೋರಿಸ್ರಲ್ಲ, ಸೇಮ್ ಆ ಥರ ಅದರಲ್ಲಿ ಕಲರ್ಸ್ ಎಲ್ಲ ಇದೆಲ್ಲ. ಓಕೆ.
ಈ ತರ ನಾವು ಸರ್ಟಿಫಿಕೇಟ್ಸ್ ಕೊಡ್ತೀವಿ. ಏನ್ 92 ಫಿಟ್ನೆಸ್ ಏನಿದು. ಇಲ್ಲಿ ನೋಡಿ, ಇವಾಗ ಈ ಹಾರ ಇದೆ ಅಲ್ವಾ, ಅದು ಒಳಗಡೆ 916 ಅಂತ ನಾವು ಮೆನ್ಷನ್ ಮಾಡಿರ್ತೀವಿ. ಸೊ ಕಂಪ್ಯೂಟರ್ ಪ್ರಿಂಟ್ಔಟ್ ಅಲ್ಲಿ ಈ ತರ
ಸರ್ಟಿಫಿಕೇಟು ಕೊಡ್ತೀರಾ?
ಸೊ ಎಲ್ಲ ಬೀಡ್ಸ್ ಕೂಡ ಕೊಡ್ತೀವಿ. Each and single beads electroforming ತಗೊಂತೀರಲ್ವಾ, so ಇದಕ್ಕೂ ನಾವು 92 ಏನ್ ಫಿಟ್ನೆಸ್ ಇದೋ ಅದು ನಾವು ಕೊಡ್ತೀವಿ. ಮೋಪುಗಲ್ಗೂ ನಾವು ಫಿಟ್ನೆಸ್ ಕೊಡ್ತೀವಿ. ಎಲ್ಲ 916 ಏನಿದೆ ಅದು ಫಿಟ್ನೆಸ್.
ಮ್ಯಾಮ್, ಇದು ಪ್ರೆಷಸ್, ಸೆಮಿ ಪ್ರೆಷಸ್ ಎರಡೂ ಸಿಗುತ್ತೆ ನಮ್ಮ ಹತ್ರ.
ಸೊ ಇದೆಲ್ಲ ಸೆಮಿ ಪ್ರೀಷಿಯಸ್ಸಾ ಈ ಕಡೆ ಇರೋದೆಲ್ಲ? ಓಕೆ. ಕರುಂಗಲಿ ಮಾಲಾಸ್ ಕೂಡ ಸಿಗುತ್ತಾ?
ಎಲ್ಲ ಸಿಗುತ್ತೆ. ಇದು ಕರಿಮಣಿ.
ಇದೆಲ್ಲ ಸೆಮಿ ಪ್ರೀಷಿಯಸ್ ಬರುತ್ತೆ. ಇದಕ್ಕೂ ಇದಕ್ಕೂ ಡಿಫ್ರೆಂಟ್ ಇರುತ್ತಲ್ಲ ಪ್ರೈಸ್, ಕಾಸ್ಟ್?
ಕರಿಂಗಲ ಮಾಲ ಇದೆ, ರುದ್ರಾಕ್ಷಿ ಇದೆ, ಸ್ಫಟಿಕ ಇದೆ.
ಇದೆಲ್ಲ ಪ್ರೀಷಿಯಸ್.
ತುಳಸಿ ಇದೆ.
Okay sir.
ಎಲ್ಲ ಥರನೂ ಸಿಗುತ್ತೆ ನಮ್ಮ ಹತ್ರ.
So precious starting range sir, beads?
Starting ಎಲ್ಲ ಬೇಕಂದ್ರೆ, ಪ್ರೆಷಸ್ ಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ₹5,000 ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಪ್ರೀಷಿಯಸ್ ಅಂದರೆ ಒರಿಜಿನಲ್ ಬರುತ್ತೆ, ಕಾಸ್ಟಿಂಗ್ ಡಿಫ್ರೆಂಟ್ ಬರುತ್ತೆ. ಸೊ ನೀವು ಮಾರ್ಕೆಟಲ್ಲಿ ಬೇರೆ ನೋಡಿರ್ತೀರಾ. ಇದು ಸೆಮಿ ಪ್ರೀಷಿಯಸ್. ಸೆಮಿ ಪ್ರೀಷಿಯಸ್ಗೂ ಪ್ರೀಷಿಯಸ್ಗೂ ಕಂಪಲ್ಸರಿ ಡಿಫ್ರೆನ್ಸ್ ಇರುತ್ತೆ. ಇದೆಲ್ಲ ಕೂಡ ಬೀಡ್ಸ್ ಆ್ಯಂಡ್ ಇದರಲ್ಲಿ ಕಲರ್ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ. ಈ ಬೀಡ್ಸ್ ಬೇಕಾದರೂ ಕಸ್ಟಮೈಸ್ ಮಾಡ್ಕೋಬೋದು. ಇಲ್ಲ ನಮಗೆ ಲೋ ಬಜೆಟಲ್ಲಿ ಬೇಕಾದರೆ ಸೆಮಿ ಪ್ರೀಷಿಯಸ್ ಬೀಡ್ಸಲ್ಲೂ ಕೂಡ ನೀವು ಕಸ್ಟಮೈಸ್ ಮಾಡ್ಕೋಬೋದು. ಸೊ ಸಿಲ್ವರ್ ಪೂಜಾ ಐಟಮ್ಸ್ ಮತ್ತು ರಿಟರ್ನ್ ಗಿಫ್ಟ್ ಐಟಮ್ಸ್, ಆರ್ಟಿಕಲ್ಸ್ ಎಲ್ಲ ಕೂಡ ನಿಮಗೆ ಸಿಗುತ್ತೆ. ಇದೆಲ್ಲ ಕೂಡ ಗೋಲ್ಡ್ ಐಟಮ್ಸು. ಸೊ ಆಲ್ಮೋಸ್ಟ್ ನನ್ನ ಕಲೆಕ್ಷನ್ ತೋರಿಸಿದ್ದೀನಿ. ಆ್ಯಂಡ್ ನೀವೇನಾದರೂ ಚಿಕ್ಕ ಚಿಕ್ಕ ಇಯರಿಂಗ್ಸು ಮತ್ತು ಫಿಂಗರ್ ರಿಂಗ್ಸ್ ಎಲ್ಲ ಬೇಕು ಲೋ ಬಜೆಟಲ್ಲಿ, ಲೋ ವೆಯ್ಟಲ್ಲಿ ಅಂದರೆ ಡೆಫಿನೆಟಾಗಿ ಈ ಶಾಪನ್ನು ವಿಸಿಟ್ ಮಾಡಿ.
1984 ಇಂದ ಶಾಪು, 40 ಇಯರ್ಸ್ ಇಂದ ನಮ್ದು. ಗೋಲ್ಡ್ 916 ಮಾತ್ರ.
Only gold with precious, semi precious.
Semi precious, ರುದ್ರಾಕ್ಷಿ ಎಲ್ಲ ಸಿಗುತ್ತೆ.
ಓಕೆ.
ರಾಶಿ.
ರಾಶಿ ಸ್ಟೋನ್ಸು ಸಿಗುತ್ತಾ?
ಸ್ಟೋನ್ಸ್ ಎಲ್ಲ ಸಿಗುತ್ತೆ.
ಓಕೆ, ಅದು.